ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಆಫೀಸಲ್ಲಿ ಮೀಟಿಂಗ್ ಇದೆ, ಹಾಗಾಗಿ ಬೆಳಗ್ಗೆಯಿಂದ ಬೇಗನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಸ್ವಲ್ಪ ಮೇಕಪ್ ಮಾಡ್ಕೊಳ್ಳೋಣ ಅಂತ ತಲೆ ಸ್ನಾನ ಮಾಡ್ಕೊಂಬಂದಿದ್ದೀನಿ. ದೇವ್ರ ಪೂಜೆ ಆಗಿದೆ, ಅಡುಗೆ ಆಗಿದೆ. ಇವಾಗ ಸ್ವಲ್ಪ ಮೇಕಪ್ ಮಾಡಿಕೊಂಡು ಆಫೀಸ್ಗೆ ಹೊರಡ್ಬೇಕು. M Cafe moisturising cream. Dry ಆಗಲ್ಲ ಸ್ಕಿನ್. ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಚೋದ್ರಿಂದ ಸ್ಕಿನ್ನು ಡ್ರೈ ಆಗಲ್ಲ, ಮೇಕಪ್ಪು ಪೇಚಿ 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 ಅನಿಸಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಮಾಯ್ಶ್ಚರೈಸಿಂಗ್ ಆಗಿಂದ Sugar lip balm. Foundation 9 to 5 Lakme foundation use ಮಾಡ್ತೀನಿ. ನನ್ನ ಶೇಡ್ ಬಂದು N340 natural almond. So ನಾನು ಇದನ್ನೇ ಯೂಸ್ ಮಾಡ್ತೀನಿ. ನನ್ನ ಫೇಸ್ಗೆ ಇದು ಚೆನ್ನಾಗಿರೋದ್ರಿಂದ ಇದನ್ನೇ ನಾನು ಯೂಸ್ ಮಾಡ್ತೀನಿ. ಪ್ಲೀಸ್ ಯಾರು ಪದೇ ಪದೇ ಮೇಕಪ್ ಪ್ರಾಡಕ್ಟ್ನ ಚೇಂಜ್ ಮಾಡಬೇಡಿ, ಫೇಸ್ ಹಾಳಾಗುತ್ತೆ. ಒಂದೇ ಯೂಸ್ ಮಾಡ್ತಾಯಿದ್ರೆ ಒಂದೇ ಯೂಸ್ ಮಾಡಿ. ನೀವು ಚೇಂಜ್ ಮಾಡಬೇಕು ಅನ್ನೋದಿದ್ದರೆ ಹೈ ಕ್ವಾಲಿಟಿದು ಯೂಸ್ ಮಾಡಿ. ಕಂಪ್ನೀಸನ್ನು ಇರ್ತಾವಲ್ಲ, ಕಂಪ್ನೀಸ್ ಕ್ವಾಲಿಟೀಸ್ ಇರ್ತಲ್ಲ, ಆ ಥರದ್ದು ಯೂಸ್ ಮಾಡಿ. ಅಂದರೆ ಫೇಸ್ ಏನೂ ಆಗಂಗಿಲ್ಲ. ಪದೇ ಪದೇ ಅದು ಬೇಡ, ಇದು ಬೇಡ, ಇದು ಬೇಡ, ಅದು ಬೇಡ ಅಂತ ಚೇಂಜ್ ಮಾಡ್ತಾಯಿದ್ರೆ ಫೇಸ್ ತುಂಬ ಹಾಳಾಗ್ಬಿಡುತ್ತೆ. ಕಿವಿಗೂ ಕತ್ತಿಗೂ ಬಿಡಬೇಡಿ. ನಾನು ಬ್ಯೂಟಿ ಬ್ಲೆಂಡರ್ ಯೂಸ್ ಮಾಡಲ್ಲ, ನನ್ನ ಕೈ ಬೆರಳಿಂದನೇ ನಾನು. ಅದು ನನಗೆ ಸೆಟ್ ಆಗಿಲ್ಲ. ಬ್ಯೂಟಿ ಬ್ಲೆಂಡರ್ ಯೂಸ್ ಮಾಡಿದ್ದೆ, ಬಟ್ ಬ್ಯೂಟಿ ಬ್ಲೆಂಡರ್ ನನಗೆ ಸೆಟ್ ಆಗಲಿಲ್ಲ. ಆಯಿತು, 5 ನಿಮಿಷ ಸ್ವಲ್ಪ ಸೆಟ್ ಆಗಲಿಕ್ಕೆ ಬಿಡೋಣ. ಫೌಂಡೇಶನ್ ಸೆಟ್ ಆಯಿತು. ಅದೇ 9 to 5 Lakme matte foundation powder use ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ಎರಡೂ ಸೇಮ್ ಇರೋದ್ರಿಂದ, N340 natural almond ಇದು ಅದೇ ಇರೋದ್ರಿಂದ ಫೇಸ್ಗೆ ಕಂಪ್ಲೀಟಾಗಿ ಸೆಟ್ ಆಗಿದೆ ನನಗೆ. ಹಾಗಾಗಿ ನಾನು ಇದನ್ನು ಬಿಟ್ಟು ಪದೇ ಪದೇ ಯಾವುದನ್ನು ಯೂಸ್ ಮಾಡಲ್ಲ. ಬೇರೆ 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 ಬೇರೆ.
ಹಾಂ, ಪೌಡ್ರ್ ಮುಗೀತು. ಇವಾಗ ತುಂಬ ಲೈಟಾಗಿ ಹಚ್ಕೊಳ್ತೀನಿ. ಇದನ್ನೇ ನಾನು ಐಲೈನರಾಗಿ ಯೂಸ್ ಕೂಡ ಮಾಡ್ತೀನಿ. ಜಾಸ್ತಿ ಯೂಸ್ ಮಾಡಲ್ಲ, ಕಣ್ಣು ಕಪ್ಪ ಅನಿಸುತ್ತೆ ನನಗೆ, ಅದಕ್ಕೋಸ್ಕರ. ಇವಾಗ ಸ್ವಿಸ್ ಬ್ಯೂಟಿದು ಲಿಪ್ ಲೈನರ್ನೇ ಅದನ್ನೇ ಶೇಡ್ ಮಾಡ್ಕೊತೀನಿ, ಚೆನ್ನಾಗಾಗತ್ತೆ. ಜಾಸ್ತಿ ಹೊತ್ತು ಇರುತ್ತೆ. ಆಯಿತು, ಐಬ್ರೋ ಪೆನ್ಸಿಲ್. ಕೈ ಡ್ರೈ ಆಗ್ತಾಯಿದಲ್ಲ, ಹಾಗಾಗಿ ನಾನು ಎಮ್ ಕೆಫೆದೇ ಬಟ್ರ್ ಯೂಸ್ ಮಾಡ್ತೀನಿ. ಎಮ್ ಕೆಫೆದೇ ಬಾಡಿ ಬಟರ್ ಯೂಸ್ ಮಾಡ್ತೀನಿ ಕೈಗೆ ಮತ್ತು ಕಾಲಿಗೆ. ಮೇಕಪ್ ಎಲ್ಲ ಮುಗೀತು, ಸೆಟ್ ಆಗಿದೆ, ಚೆನ್ನಾಗಾಗಿದೆ. ಆಫೀಸಿಗೆ ಟೈಮ್ ಆಯಿತು. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. And subscribe, like, share, comment. Please subscribe ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪಟ್ಟಂತ ಹೊಡ್ಬಿಡಿ. ನಾನು ಹೊಸ ನೋಟಿಫಿಕೇಷನ್ ಎಲ್ಲ ಬರ್ತಾವು. ಆಲ್ರೆಡಿ 9 ಗಂಟೆ 9:20 ಆಯಿತು. ಆಫೀಸಿಗೆ ಟೈಮ್ ಆಯಿತು, ಮೀಟಿಂಗ್ ಬೇರೆ ಇದೆ, ಲೇಟ್ ಆಗ್ತಾಯಿದೆ. ಮತ್ತೆ ಸಿಗ್ತೀನಿ, ಬಾಯ್.